Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ನಮ್ಮ ರಾಷ್ಟ್ರಧ್ವಜ ನಮ್ಮ ಹೆಮ್ಮೆ. ಕೇಸರಿ, ಬಿಳಿ, ಹಸಿರು ಬಣ್ಣದ ಅಶೋಕ ಚಕ್ರವಿರುವ ಆ ತಿರಂಗವನ್ನ ಪ್ರತಿಯೊಬ್ಬರು ಕೂಡ ಗೌರವಿಸಬೇಕು. ರಾಷ್ಟ್ರಧ್ವಜಕ್ಕೆ ಅಗೌರವ ಸಲ್ಲಿಸೋದು ರಾಷ್ಟ್ರಧ್ವಜ ಸಂಹಿತೆ ಪ್ರಕಾರ ಶಿಕ್ಷಾರ್ಹ ಅಪರಾಧವಾಗಿದೆ. ಯಾರೇ ಅಪರಾಧ ಮಾಡಿದ್ರೂ ಅವರನ್ನು ಶಿಕ್ಷಿಸಬೇಕು. ಅದು ಸಿ ಟಿ ರವಿ ಆದರೂ ಅಷ್ಟೇ, ಕೋಟಿ ರವಿ ಆದರೂ ಅಷ್ಟೇ, ಲೂಟಿ ರವಿ ಆದರೂ ಅಷ್ಟೇ. ರಾಷ್ಟ್ರಧ್ವಜವನ್ನ ಅಪಮಾನ ಮಾಡಿದ್ರೆ, ನಮ್ಮ ತಿರಂಗವನ್ನ ತಾಲಿಬಾನ್ ಧ್ವಜಕ್ಕೆ ಹೋಲಿಸಿದ್ರೆ ಅದನ್ನ ಯಾರೂ ಸಹಿಸಿಕೊಳ್ಬೇಕಾಗಿಲ್ಲ. ಸರ್ಕಾರ ಇಂತಹದನ್ನ ಸಹಿಸಿಕೊಳ್ಳೇಬಾರದು. ಈ ಸಿ ಟಿ ರವಿಯವರು ಚುನಾವಣೆಯಲ್ಲಿ ಸೋತ ಬಳಿಕ ಆ ಯಪ್ಪನಿಗೆ ತಲೆ ಕೆಟ್ಟಿದೆಯೋ ಗೊತ್ತಿಲ್ಲ. ಇಲ್ಲ ಅಂದಿದ್ರೆ ಅವರು ತಿರಂಗವನ್ನ ತಾಲಿಬಾನ್ ಧ್ವಜ ಅಂತ ಇರಲಿಲ್ಲ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಏನು ಧ್ವಜ ವಿವಾದ ಆಯಿತು, ಅದು ನಿಜಕ್ಕೂ ರಾಷ್ಟ್ರಧ್ವಜಕ್ಕೆ ಮಾಡಿರೋ ಅಪಮಾನವೇ ಆಗಿದೆ. ಅಲ್ಲಿ ಜಿಲ್ಲಾಡಳಿತ ಆರೋಹಣ ಮಾಡಿರೋದು ನಮ್ಮ ರಾಷ್ಟ್ರಧ್ವಜವನ್ನಾಗಿದೆ. ಆದರೆ ಈ ಕೇಸರಿ ಪಡೆ ಮತ್ತು ಅವರ ಗುಲಾಮಗಿರಿಗೆ ಬಿದ್ದಿರೋ ಕುಮಾರಣ್ಣನ ಪಡೆ ಕೂಡ ಹನುಮ ಧ್ವಜ ವಿಚಾರದಲ್ಲಿ ನಮ್ಮ ದೇಶದ ರಾಷ್ಟ್ರಧ್ವಜಕ್ಕೆ ಅಗೌರವ ಆಗುವಂತೆ ನಡೆದುಕೊಂಡಿದ್ದಾರೆ. ಅಲ್ಲಿ ಜಿಲ್ಲಾಡಳಿತ ಹಾರಿಸಿರೋದು ರಾಷ್ಟ್ರಧ್ವಜವನ್ನ. ಈ ದೇಶದಲ್ಲಿ ರಾಷ್ಟ್ರಧ್ವಜಕ್ಕಿಂತ ಯಾವುದೇ ಧ್ವಜವೂ ಮುಖ್ಯವಲ್ಲ. ಅದು ಹನುಮನ ಧ್ವಜವಾದರೂ ಅಷ್ಟೇ, ಭಾಗವತ್ ಧ್ವಜವಾದರೂ ಅಷ್ಟೇ, ಉರುಸ್ ಧ್ವಜವಾದರೂ ಅಷ್ಟೇ, ಹಸಿರು ಧ್ವಜವಾದರೂ ಅಷ್ಟೇ, ಇನ್ನೊಂದು ಮತ್ತೊಂದು ಧ್ವಜವಾದರೂ ಅಷ್ಟೇ. ನಮ್ಮ ತಿರಂಗದ ಮುಂದೆ ಯಾವುದೇ ರಂಗು ಕೂಡ ದೊಡ್ಡದಲ್ಲ. ಆ ರಾಷ್ಟ್ರಧ್ವಜಕ್ಕೆ ಯಾರಾದರೂ ವಿರೋಧ ಮಾಡ್ತಾರೆ ಎಂದಾದ್ರೆ ಅವರು ಈ ದೇಶದ ವಿರೋಧಿಗಳು ಎಂದರ್ಥ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ತ್ರಿವರ್ಣ ಧ್ವಜದ ವಿರೋಧಿಗಳು ಈ ರಾಷ್ಟ್ರದ ವಿರೋಧಿಗಳೇ ಆಗಿರ್ತಾರೆ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಏನು ತಿರಂಗ ಧ್ವಜ ಹಾರಿಸಿದ್ರು ಅದನ್ನ ತಾಲಿಬಾನ್ ಧ್ವಜ ಅಂತಾರೆ ಈ ಸಿ ಟಿ ರವಿ. ಹಂಗಾದ್ರೆ ಈ ಮನುಷ್ಯನಿಗೆ ಎಷ್ಟು ದರ್ಪ ಇರಬೇಡ, ಎಷ್ಟು ದುರಹಂಕಾರ, ಎಷ್ಟೊಂದು ದಾಷ್ಟ್ಯ ಇರ್ಬೋದು ಹೇಳಿ. ಕೆರಗೋಡು ಧ್ವಜ ವಿವಾದಕ್ಕೆ ಸಂಬಂಧಿಸಿ ರಾಷ್ಟ್ರೀಯ ಸುದ್ದಿ ಸಂಸ್ಥೆಯೊಂದಿಗೆ ತನ್ನ ಕಿತ್ತೋದ ಹಿಂದಿಯಲ್ಲಿ ಮಾತಾಡ್ತಾ ಸಿ ಟಿ ರವಿಯವರು ಹೇಳ್ತಾರೆ, Congress ಸರ್ಕಾರ ಕೆರಗೋಡಲ್ಲಿ ಹನುಮ ಧ್ವಜವನ್ನ ಕೆಳಗಿಳಿಸಿ ತಾಲಿಬಾನ್ ಧ್ವಜ ಹಾರಿಸಿದೆ ಅಂತ. ನಾವು ತಾಲಿಬಾನ್ ಧ್ವಜ ಹಾರಿಸಲ್ಲ, ನಾವು ಹನುಮ ಧ್ವಜ ಹಾರಿಸ್ತೇವೆ ಅಂತಾನೂ ಅವರು ವೀರಾವೇಶದಿಂದ ಹೇಳಿದ್ದಾರೆ. ಅಂದ್ರೆ ಏನರ್ಥ? ಕೆರಗೋಡು ಧ್ವಜಸ್ತಂಭದಲ್ಲಿ ಜಿಲ್ಲಾಡಳಿತ ಹಾರಿಸಿರೋ ನಮ್ಮ ರಾಷ್ಟ್ರದ ತ್ರಿವರ್ಣ ಧ್ವಜ ನಿಮ್ಮ ಪ್ರಕಾರ ತಾಲಿಬಾನ್ ಧ್ವಜವ ಮಿಸ್ಟರ್ ಸಿ ಟಿ ರವಿ ಅವರೇ?
ನಮ್ಮ ತಿರಂಗವನ್ನ ತಾಲಿಬಾನ್ ಧ್ವಜ ಅಂತೀರಲ್ಲ, ಹಾಗಿದ್ರೆ ನಿಮ್ಗಿಂತ ದೊಡ್ಡ ದೇಶದ್ರೋಹಿ ಯಾರಿದ್ದಾರೆ? ನಿಮ್ಗೆ ಭಾರತದ ತಿರಂಗ ತಾಲಿಬಾನ್ ಧ್ವಜ ತರ ಕಾಣುತ್ತೆ ಎಂದಾದ್ರೆ ನೀವು ಈ ಹಿಂದೂಸ್ತಾನದಲ್ಲಿ ಇರೋಕೆ ಅರ್ಹರಲ್ಲ. ಬೇಗ ಹೋಗಿ ತಾಲಿಬಾನ್ ಆಡಳಿತ ಇರೋ ಅಫ್ಘಾನಿಸ್ತಾನಕ್ಕೆ ಇವತ್ತೇ ಹೊರಟು ಬಿಡಿ. ಹೆಂಗಿದ್ರೂ ನಿಮ್ಮ ಬಾಸ್ ತಾಲಿಬಾನಿಗಳ ಪ್ರೀತಿಗೆ ಬಿದ್ದು ಇನ್ನೂರು ಕೋಟಿ ರೂಪಾಯಿ ಕೊಟ್ಟಿದ್ದಾರಲ್ಲ, ನಿಮ್ಗೂ ತಾಲಿಬಾನ್ ಮೇಲೆ ಅಷ್ಟು ಪ್ರೀತಿ ಇದ್ರೆ ಹೋಗಿ ಅಲ್ಲೇ ಬಿದ್ದಿರಿ. ಇಲ್ಲಿದ್ದು ಯಾಕೆ ಸಮಾಜವನ್ನ, ಸಮುದಾಯಗಳನ್ನ ಹಾಳು ಮಾಡ್ತೀರಾ? ಬೇಗ ತಾಲಿಬಾನಿಗೆ ಹೋಗ್ಬಿಡಿ. ಸಿ ಟಿ ರವಿಯವರು ಧ್ವಜ ವಿವಾದದ ಸಂಬಂಧ ಏನ್ ಹೇಳಿದ್ದಾರೋ ಅದು ನಿಜಕ್ಕೂ ನಮ್ಮ ದೇಶಕ್ಕೆ ಮಾಡಿರೋ ಅಪಮಾನವಾಗಿದೆ. ಹಾಗಾಗಿ ಸಿ ಟಿ ರವಿ ಹೇಳಿಕೆ ಬಗ್ಗೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ, ವ್ಯಾಪಕವಾದ ಆಕ್ರೋಶವೂ ವ್ಯಕ್ತವಾಗಿದೆ. ಅವರ ವಿರುದ್ಧ ಕಾನೂನು ಕ್ರಮಕ್ಕೆ ಜನರು ಆಗ್ರಹ ಮಾಡ್ತಾ ಇದ್ದಾರೆ. ಆದರೆ ರಾಷ್ಟ್ರಧ್ವಜಕ್ಕೆ ಅಪಮಾನಿಸಿದ ಸಿ ಟಿ ರವಿ ವಿರುದ್ಧ ನಮ್ಮ ವ್ಯವಸ್ಥೆ ಈವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದೆಲ್ಲ ಯಾರೋ ದೂರು ಕೊಟ್ಟ ಮೇಲೆ ಕೈಗೊಳ್ಳಬೇಕಾದ ಕ್ರಮಗಳಲ್ಲ. ರಾಷ್ಟ್ರಧ್ವಜಕ್ಕೆ ಅಪಮಾನವಾದರೆ ಪೊಲೀಸರೇ ಸುಮೋಟೋ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು. ಆದರೆ ಆ ಕೆಲಸವನ್ನ ಅವರು ಮಾಡಿಲ್ಲ. ಬಹುಶಃ ಅನ್ಯ ಧರ್ಮೀಯರಿಂದ ತಪ್ಪುಗಳಾದರೆ ಮಾತ್ರ ಇವರು ಕ್ರಮ ತೆಗೆದುಕೊಳ್ತಾರೆ ಅಂತ ಅನಿಸ್ತಾ ಇದೆ. ಸಂಘ ಪರಿವಾರ BJP ಯವರು ಆ ತಪ್ಪು ಮಾಡಿದ್ರೆ ಅವರಿಗೆ ಕಾನೂನಿನಲ್ಲಿ ವಿಶೇಷ ರಿಯಾಯಿತಿ ಇದೆಯಾ ಗೊತ್ತಿಲ್ಲ. ಇನ್ನು ಈ BJP ಯವರಿಗೆ, ಅವರ ಜೊತೆಗೂಡಿ ಲಾಗ ಹಾಕ್ತಿರೋ ಜೆ ಡಿ ಎಸ್ನವರಿಗೆ ನಮ್ಮ ಪ್ರಶ್ನೆ ಏನಂದ್ರೆ, ನಮ್ಮ ರಾಷ್ಟ್ರಧ್ವಜಕ್ಕಿಂತ ನಿಮ್ಗೆ ಹನುಮ ಧ್ವಜವೇ ಮುಖ್ಯವಾಯ್ತಾ? ಇಲ್ಲಾಂದ್ರೆ ರಾಷ್ಟ್ರಧ್ವಜ ಹಾರಿಸುವ ಜಾಗದಲ್ಲಿ ಯಾಕೆ ಹನುಮ ಧ್ವಜ ಹಾರಿಸ್ಬೇಕು? ನಿಮ್ಗೆ ತಿರಂಗ ಮುಖ್ಯವಾಗುವುದಾದ್ರೆ ಹನುಮ ಧ್ವಜವನ್ನ ಕೆಳಗಿಳಿಸಿ ರಾಷ್ಟ್ರಧ್ವಜ ಹಾರಿಸಿದನ್ನ ಯಾಕೆ ವಿರೋಧ ಮಾಡ್ತೀರಾ? ಯಾಕೆ ಗಲಾಟೆ ಮಾಡ್ತೀರಾ? ಯಾಕೆ ಅಶಾಂತಿ ಸೃಷ್ಟಿಸ್ತೀರಾ? ನಿಮ್ಗೆ ಕೇಸರಿ ಬೇಕು ಎಂದಾದ್ರೆ ತ್ರಿವರ್ಣ ಧ್ವಜದಲ್ಲಿ ಕೇಸರಿ ಇದೆ, ಅದು ಕೂಡ ಮೇಲ್ಭಾಗದಲ್ಲೇ ಇದೆ. ತಿರಂಗದಲ್ಲಿ ಎಲ್ಲಕ್ಕಿಂತ ಮೇಲೆ ಇರೋದು ಕೇಸರಿ ಬಣ್ಣ. ಅಂದ್ರೆ ತ್ರಿವರ್ಣ ಧ್ವಜದಲ್ಲಿ ಬಹುಸಂಖ್ಯಾತರ ಭಾವನೆಗಳಿಗೆ ಬೆಲೆ ಕೊಟ್ಟೆ ಕೇಸರಿ ಬಣ್ಣವನ್ನ ಎಲ್ಲಕ್ಕಿಂತ ಮೇಲಿನ ಸ್ಥಾನದಲ್ಲಿ ಇಡಲಾಗಿದೆ. ಹೀಗಿದ್ರು ನೀವು ಯಾಕೆ ತಿರಂಗ ಹಾರಿಸಿದನ್ನ ವಿರೋಧ ಮಾಡ್ತೀರಿ? ಇನ್ನೂ ಒಂದು ಪ್ರಶ್ನೆ ಕೇಳಬೇಕು. ರಾಮನ ಬಂಟ ಹನುಮ ನಿಮ್ಗೆ ಕೇಸರಿಯಾಗಿದ್ದು ಯಾವಾಗ? ಹನುಮನ ಕೈಲಿ ಈವರೆಗೆ ಇದ್ದಿದ್ದು ಹಳದಿ ಬಣ್ಣದ ತ್ರಿಕೋಣ ಧ್ವಜ. ಆ ಹಳದಿ ಬಣ್ಣವು ಈಗ ಕೇಸರಿ ಆಗಿದೆಯಲ್ಲ, ಯಾಕೆ ಹೀಗೆ? ಇನ್ನು ನಿಮ್ಮಲ್ಲಿ ಎಷ್ಟು ಧ್ವಜಗಳಿವೆ ಅಂತ ಒಮ್ಮೆ ಹೇಳಿಬಿಡಿ. ನಿಮ್ಗೆ ರಾಜಕಾರಣ ಮಾಡಲು BJP ಧ್ವಜ ಒಂದೇ ಸಾಕಾಗಲ್ವಾ? ನಿಮ್ಮ ರಾಜಕಾರಣಕ್ಕೆ ಯಾಕೆ ಹನುಮನ ಧ್ವಜವನ್ನ ಬಳಸ್ತೀರಾ? ಯಾಕೆ ರಾಮನ ಧ್ವಜ ಬೇಕು ನಿಮ್ಗೆ? ಯಾಕೆ ಬೇಕು ಶಿವಾಜಿಯ ಧ್ವಜ? ಯಾಕಂದ್ರೆ ಮಂಡ್ಯ ಎಂಬ ಜಾತ್ಯತೀತ ಜನರು ಇರುವ ಊರಲ್ಲಿ BJP ಧ್ವಜಕ್ಕೆ ಬೆಲೆ ಇಲ್ಲ. ಅಲ್ಲಿ BJP ಧ್ವಜದ ಆಟ ನಡೆಯೋದಿಲ್ಲ. ಅಲ್ಲಿ BJP ಧ್ವಜ ಹಾರಾಡಲು ಅಲ್ಲಿನ ಜನರು ಅವಕಾಶವೇ ಕೊಟ್ಟಿಲ್ಲ. ಕಮಲದ ಧ್ವಜಕ್ಕೆ ಅಲ್ಲಿನ ಜನರು ಪ್ರಾಮುಖ್ಯತೆಯನ್ನೇ ಕೊಟ್ಟಿಲ್ಲ. ಹೀಗಾಗಿ BJP ಯವರು ಹನುಮನ ಧ್ವಜ ತಂದು ರಾಡಿ ಎಬ್ಬಿಸಿ ರಾಜಕೀಯ ಲಾಭ ಪಡೆಯಲು ನೋಡ್ತಾ ಇದ್ದಾರೆ. ಈ ಸತ್ಯ ಮಂಡ್ಯದ ಜನರಿಗೆ ಗೊತ್ತಿದೆ. ಹೀಗಾಗಿ ಮಂಡ್ಯದ ಜನರು ಈ ವಿವಾದಕ್ಕೆ ಸೊಪ್ಪು ಹಾಕಿಲ್ಲ.
ಇನ್ನು ಸಿ ಟಿ ರವಿಯವರ ವಿಚಾರಕ್ಕೆ ಬರೋದಾದ್ರೆ, ಈ ಸಿ ಟಿ ರವಿ ತಿರಂಗವನ್ನ ಯಾಕೆ ವಿರೋಧಿಸ್ತಾರೆ ಅಂತಾನೂ ನಾವು ತಿಳಿದುಕೊಳ್ಬೇಕಾಗಿದೆ. ಇದು ಸಿ ಟಿ ರವಿ ಎಂಬ ಶೂದ್ರ ಸಮುದಾಯದಿಂದ ಬಂದಿರುವ BJP ನಾಯಕನ ತಪ್ಪಲ್ಲ. ಇಲ್ಲಿ ತಪ್ಪಿರೋದು ಆ ಸಿ ಟಿ ರವಿಯನ್ನ ಬೆಳೆಸಿದ ಸಂಘದವರದ್ದು. ಯಾವ ಸಂಘದಿಂದ ಸಿ ಟಿ ರವಿ ಬೆಳೆದು ಬಂದಿದ್ದಾರೋ ಆ ಸಂಘ ಯಾವತ್ತೂ ನಮ್ಮ ದೇಶದ ತಿರಂಗವನ್ನ ಒಪ್ಪಿಕೊಂಡಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಅವರು ಮನಸ್ಸಿಲ್ಲದ ಮನಸ್ಸಲ್ಲಿ ತಿರಂಗವನ್ನ ಹಾರಿಸ್ತಾರೆ ಅನ್ನೋದನ್ನ ಬಿಟ್ರೆ ಅವರು ತಿರಂಗವನ್ನ ಮುಕ್ತ ಮನಸ್ಸಿಂದ ಒಪ್ಪಿಕೊಂಡಿಲ್ಲ. ಹೀಗಾಗಿ ಈ ಸಂಘದ ಪ್ರೇರಣೆಯಿಂದ ಸಿ ಟಿ ರವಿಯವರು ನಮ್ಮ ರಾಷ್ಟ್ರಧ್ವಜವನ್ನ ತಾಲಿಬಾನ್ ಧ್ವಜ ಅಂತ ಹೇಳಿರ್ಬಹುದು. ಹೌದು, ನಮ್ಮ ತ್ರಿವರ್ಣ ಧ್ವಜವನ್ನ ವಿರೋಧಿಸುವುದು ಆರ್ ಎಸ್ ಎಸ್ನ ಸಿದ್ಧಾಂತ. ಅದಕ್ಕೆ ಆರ್ ಎಸ್ ಎಸ್ ಕೃತಿಗಳಲ್ಲೇ ಸಾಕ್ಷಿ ಇದೆ. ಯಾವಾಗ ತ್ರಿವರ್ಣ ಧ್ವಜ ನಮ್ಮ ರಾಷ್ಟ್ರಧ್ವಜ ಎಂದು ರೂಪುಗೊಂಡಿತ್ತೋ ಅಂದಿನಿಂದಲೇ ಅದನ್ನ ಆರ್ ಎಸ್ ಎಸ್ ವಿರೋಧ ಮಾಡ್ತಾನೆ ಬಂದಿದೆ. ತ್ರಿವರ್ಣ ಧ್ವಜವನ್ನ ಹಿಂದೂಗಳು ಒಪ್ಪಿಕೊಳ್ಳಬಾರದು, ಅದನ್ನ ಗೌರವಿಸಬಾರದು ಎಂದು ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲೇ ಆರ್ ಎಸ್ ಎಸ್ ಮುಖವಾಣಿ ಆರ್ಗನೈಸ್ ಪತ್ರಿಕೆಯಲ್ಲಿ ಬರೆಯಲಾಗಿತ್ತು. ಆರ್ ಎಸ್ ಎಸ್ನ ಮುಖ್ಯಸ್ಥರಾಗಿದ್ದ ಗೋಲ್ವಾಲ್ಕರ್ ತಮ್ಮ ಬಂಚ್ ಆಫ್ ಥಾಟ್ಸ್ ಪುಸ್ತಕದಲ್ಲಿ ತಿರಂಗವನ್ನ ವಿರೋಧಿಸಿದ್ರು. ಆರ್ ಎಸ್ ಎಸ್ ಯಾವತ್ತೂ ತಿರಂಗವನ್ನ ಪೂರ್ಣ ಮನಸ್ಸಲ್ಲಿ ಒಪ್ಪಿರಲಿಲ್ಲ. ಅಲ್ಲದೆ ಸ್ವತಂತ್ರ ಭಾರತದಲ್ಲಿ ಸುಮಾರು ಐವತ್ತೆರಡು ವರ್ಷಗಳ ಕಾಲ ಆರ್ ಎಸ್ ಎಸ್ ತ್ರಿವರ್ಣ ಧ್ವಜವನ್ನ ಹಾರಿಸಲೇ ಇಲ್ಲ. ಆರ್ ಎಸ್ ಎಸ್ ಮೊದಲು ತಿರಂಗವನ್ನ ಹಾರಿಸಿದ್ದು ಎರಡ್ ಸಾವಿರದ ಎರಡರಲ್ಲಿ, ಅದು ಕೂಡ ವಿರೋಧ ವ್ಯಕ್ತವಾದ ಮೇಲೆ. ಎರಡ್ ಸಾವಿರದ ಒಂದರ ಜನವರಿ ಇಪ್ಪತ್ತಾರರಂದು ನಾಗಪುರದ ಆರ್ ಎಸ್ ಎಸ್ ಮುಖ್ಯ ಕಚೇರಿಗೆ ನುಗ್ಗಿದ್ದ ಕೆಲವು ದೇಶಪ್ರೇಮಿ ಯುವಕರು ಅಲ್ಲಿ ತಿರಂಗವನ್ನ ಹಾರಿಸಿದ್ರು. ಆರ್ ಎಸ್ ಎಸ್ ಕಚೇರಿಯಲ್ಲಿ ತ್ರಿವರ್ಣ ಧ್ವಜ ಹಾರಿಸದೇ ಇರುವುದನ್ನ ವಿರೋಧಿಸಿ ಆ ಯುವಕರು ಆ ಕೆಲಸ ಮಾಡಿದ್ರು. ಅವರ ವಿರುದ್ಧ ಕೇಸ್ ದಾಖಲಾಗಿ ಅವರು ಜೈಲು ಕೂಡ ಸೇರಿದ್ರು. ಆದ್ರೆ ಆ ಯುವಕರು ಆರ್ ಎಸ್ ಎಸ್ ಬಣ್ಣವನ್ನ ಬಯಲು ಮಾಡಿದ್ರು. ತ್ರಿವರ್ಣ ಧ್ವಜವನ್ನ ಒಪ್ಪಿಕೊಳ್ಳದ ಆರ್ ಎಸ್ ಎಸ್ ಮನಸ್ಥಿತಿ ಬಗ್ಗೆ ದೇಶಕ್ಕೆ ತಿಳಿಯಿತು, ಜನರಿಂದ ಟೀಕೆ ವ್ಯಕ್ತವಾಯಿತು. ಹೀಗಾಗಿ ಎರಡ್ ಸಾವಿರದ ಎರಡರಿಂದ ಆರ್ ಎಸ್ ಎಸ್ ನಾಗಾಪುರದಲ್ಲಿ ತ್ರಿವರ್ಣ ಧ್ವಜ ಆರೋಹಣ ಮಾಡಲು ಶುರು ಮಾಡಿತ್ತು. ಆದರೂ ಅವರಿಗೆ ತಿರಂಗದ ಮೇಲೆ ಪೂರ್ಣ ಗೌರವವೂ ಇಲ್ಲ, ಒಪ್ಪಿಗೆಯೂ ಇಲ್ಲ. ಅವರು ಕೆಂಪು ಕೋಟೆಯಲ್ಲೂ ಕೇಸರಿ ಧ್ವಜ ಹಾರಿಸುವ ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ. ಅವರ ಈ ದುರುದ್ದೇಶ ಹಲವು ಸಲ ಸಂಘ ಪರಿವಾರದ ಹಲವು ನಾಯಕರ ಬಾಯಲ್ಲೇ ವ್ಯಕ್ತವಾಗಿದೆ. ಒಂದಲ್ಲ ಒಂದು ದಿನ ಕೆಂಪು ಕೋಟೆಯಲ್ಲೂ ಕೇಸರಿ ಧ್ವಜ ಹಾರಿಸ್ತೇವೆ ಅಂತ ಸಿಂಘಾಲ್ ಅವರಿಂದ ಹಿಡಿದು ಈಶ್ವರಪ್ಪ ತನಕ ಹಲವು ನಾಯಕರು ಹೇಳ್ಕೊಂಡೇ ಬಂದಿದ್ದಾರೆ. ಅದರಲ್ಲಿ ರಾಜಕೀಯದ ಮೈಲೇಜ್ ತೆಗೆದುಕೊಳ್ಳುವುದು ಕೂಡ ಇವರ ಉದ್ದೇಶ. ಹಾಗೆ ಸಮಾಜದಲ್ಲಿ ಅಶಾಂತಿ ಮೂಡಿಸಿ ಸಮಾಜವನ್ನ ಒಡೆಯುವ ಸಂಚು ಕೂಡ ಇದೆ. ಅದಕ್ಕೆ ಬೇಕಾದ ಹಲವು ಷಡ್ಯಂತ್ರಗಳನ್ನ ಅವರು ಮಾಡಿಕೊಂಡೇ ಬಂದಿದ್ದಾರೆ. ಅದರ ಅಜೆಂಡಾದ ಭಾಗವಾಗಿಯೇ ದೇಶದ ಅಲ್ಲಲ್ಲಿ ಈ ಧ್ವಜ ವಿವಾದಗಳು ನಡೀತಾನೆ ಇದೆ. ಅದರ ಒಂದು ಭಾಗ ಈ ಕೆರಗೋಡು ಧ್ವಜ ವಿವಾದ. ಸರ್ಕಾರಿ ಜಾಗದಲ್ಲಿ ನೀತಿ ನಿಯಮಗಳಿಗೆ ವಿರುದ್ಧವಾಗಿ ಇವರು ಧರ್ಮದ ಧ್ವಜ ಹಾರಿಸ್ತಾರೆ, ಬಳಿಕ ರಾಷ್ಟ್ರಧ್ವಜ ಹಾರಿಸಿದ್ದನ್ನ ವಿರೋಧ ಮಾಡ್ತಾರೆ, ಗಲಾಟೆ ಎಬ್ಬಿಸ್ತಾರೆ, ರಾಷ್ಟ್ರಧ್ವಜವನ್ನ ತಾಲಿಬಾನ್ ಧ್ವಜಕ್ಕೂ ಹೋಲಿಕೆ ಮಾಡ್ತಾರೆ, ದ್ವೇಷ ಭಾಷಣ ಮಾಡ್ತಾರೆ. ಇವೆಲ್ಲವೂ ಪ್ರೀ ಪ್ಲಾನ್ ಆಗಿ ನಡೆದಿರುವಂಥದ್ದು. ಹೀಗಾಗಿ ಇವರ ಈ ಷಡ್ಯಂತ್ರವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಈ ಜಾತ್ಯತೀತ ಸರ್ಕಾರಕ್ಕೆ ಬೆನ್ನುಮೂಲೆ ಗಟ್ಟಿ ಇದ್ರೆ, ಇಚ್ಛಾಶಕ್ತಿ ಇದ್ರೆ, ರಾಷ್ಟ್ರಧ್ವಜದ ಮೇಲೆ ಗೌರವ ಇದ್ರೆ ಅವರು ಈ ಸಂಚುಕೋರನ್ನ ಹಿಡಿದು ಸದೆ ಬಡಿಯಲೇಬೇಕು. ಇದು ಈ ಹೊತ್ತಿನ Prasthutha News and ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.